ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಶೇಷ ಏನು ಹೇಳಿದರೆ, ನಾಳೆ ನಾಗಪಂಚಮಿಯ ವಿಶೇಷ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಹಾಯ ಮಾಡಿ. ಅದರ ಜೊತೆಗೆ ವಿಡಿಯೋನ ಕೊನೆ ತನಕ ನೋಡಿ. ನಾಗನ ಶಾಪ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಸೊ ಅದು ಶಾಪ ಯಾರಿಗೂ ತುಳಿಬಾರ್ದು ಅನ್ನುವಂಥದ್ದಿದ್ದರೆ ಇವತ್ತು ನಾಳೆನ ದಿನ ನಾಳೆನ ದಿನ ನಾಗಪಂಚಮಿಯ ದಿನನ ಪ್ರತಿಯೊಬ್ಬರು ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಎಷ್ಟು ಜನರಿರ್ತಾರೆ ಅಷ್ಟು ಜನ ಕೂಡ ನಾಗದೇವರ ಒಂದು ಪೂಜೆಯ ಅದು ಒಂದು ಫಲ ತೆಗೆದುಕೊಳ್ಳೇಬೇಕಾಗ್ತದೆ. ಅಥವಾ ಒಂದು ಮನೆಯಲ್ಲಿ ನನ್ನ ಅಮ್ಮ ಹೋಗಿದ್ದಾರೆ, ಅಪ್ಪ ಹೋಗಿದ್ದಾರೆ, ಗಂಡ ಹೋಗಿದ್ದಾರೆ, ಹೆಂಡತಿ ಹೋಗಿದ್ದಾರೆ, ತಮ್ಮ ಹೋಗಿದ್ದಾರೆ, ಅವೆಲ್ಲ ನಾವು ಇಟ್ಕೊಳ್ಬಾರ್ದು. ಯಾರು ಹೋಗ್ತಾರೋ ಅವರ ಫಲ ಅವರಿಗೇನೆ. ಅದು ಒಂದು ಪ್ರತಿಯೊಬ್ಬರು ತಿಳಿದುಕೊಳ್ಬೇಕು. ಯಾಕೆ ಹೇಳಿದರೆ ನಾವು ಯಾವ ದೇವರ ಒಂದು ಫಲವನ್ನು ನಾವು ಪೂಜಿಸ್ಕೊಳ್ಬೋದು, ಹರಕೆ ಹೊತ್ಕೊಳ್ಬೋದು, ಎಲ್ಲದಕ್ಕೂ ಪರಿಹಾರ ಇದೆ. ಆದರೆ ನಾಗದೇವರ ಶಾಪಕ್ಕೆ ಅಥವಾ ನಾಗರ ದೇವರ ಒಂದು ಪರಿಹಾರಕ್ಕೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳಿನ ದಿನ ಏನಿದೆ ಅಲ್ಲ, ನಾಗರ ಪಂಚಮಿ ಅಂದರೆ ನಾಗಪಂಚಮಿ ಅಂತ ಏನು ಹೇಳ್ತೇವೆ, ಆ ಒಂದು ಪಂಚಮಿಯ ದಿನಕ್ಕೆ ಪ್ರತಿಯೊಬ್ಬರು ಮಕ್ಕಳಿರಲಿ, ಚಿಕ್ಕವರಿರಲಿ, ದೊಡ್ಡವರಿರಲಿ, ವಯಸ್ಸಾದವರಿರಲಿ, ಯಾರೇ ಇರಲಿ, ನಮ್ಮ ನಮ್ಮ ಒಂದು ಕಷ್ಟದ ದೋಷ ಅಥವಾ ಒಂದು ಕುಟುಂಬದ ದೋಷ ಅಥವಾ ಯಾವುದೇ ಇರಲಿ, ಆ ಒಂದಕ್ಕೆ ಅಂದರೆ ಆ ದೋಷಕ್ಕೆ ಪರಿಹಾರ ಆಗಬೇಕು ಹೇಳಿದರೆ ನಾಳಿನ ದಿನ ಅಂದರೆ ಶ್ರಾವಣ ಮಾಸದ ಈ ಪವಿತ್ರ ಮಾಸದ ಅಲ್ಲಿ ಬರುವ ನಾಗಪಂಚಮಿಯ ಹಬ್ಬವನ್ನು ಆಚರಿಸಲೇಬೇಕು. ಶ್ರಾವಣ ಮುಗಿತದಂತೆ ಮುಗಿತಿದ್ದಂತೆ ಏನೇ ದೋಷ ಇದ್ದರೂ ಪರಿಹಾರ ಆಗಲಿ ಅಂತ ಹೇಳಿ ನಾವು ನಾಗದೇವರನ್ನು ಪ್ರತಿಯೊಬ್ಬರೂ ಕೂಡ ಬೇಡ್ಕೊಳ್ಳಬೇಕು. ಅದರಲ್ಲಿ ನಾನು ಮೊದಲೇ ಹೇಳಿದಾಗೆ ನಮ್ಮ ಮನೆಯಲ್ಲಿ ಅಮ್ಮ ಹೋಗಿದ್ರು, ಅಪ್ಪ ಹೋಗಿದ್ರು, ನಾನು ಮನೆಯಲ್ಲೇ ಇರ್ಬೋದು, ಮೊಬೈಲ್ ನೋಡ್ತಾ ಟೈಮ್ ಪಾಸ್ ಮಾಡ್ಬೋದು, ಆ ಥರದ್ದೇನು ಇಟ್ಕೊಳ್ಳಿ. ನಿಮ್ಮದೇನೇ ಕೆಲಸ ಇದ್ದರೂ ಅದನ್ನು ಬದಿಗಿಟ್ಟು ನಾಗದೇವರ ಒಂದು ಕೃಪೆಯಲ್ಲಿ ಪ್ರಾ ಪ್ರಾ ಪಾತ್ರರಾಗಿ ಅಂತಲೇ ಹೇಳ್ತೇನೆ. ಯಾಕೆ ಹೇಳಿದರೆ ಕೆಲವರು ಮನೆಯಲ್ಲಿ ಆ ಥರ ಒಂದು ಸಮಸ್ಯೆಯನ್ನು ಅನುಭವಿಸಿದವರಿದ್ದಾರೆ ಅಥವಾ ಕೇಳಿದವರಿದ್ದಾರೆ, ನೋಡದ ನೋಡಿದವರಿದ್ದಾರೆ. ಹಾಗೆಯೇ ನಾಗದೇವರ ಒಂದು ಕೃಪೆ ಇದೆ ಅಲ್ಲ, ದೋಷ ಏನಿದೆ ಯಾರಿಗೂ ಬರದೇ ಇರಲಿ. ಹಾಗೆಯೇ ನಾಳಿನ ದಿನ ಪ್ರತಿಯೊಬ್ಬರು ಕೆಲಸ ಇದ್ದರೆ ಕೆಲಸ ಒಂದು ರಜೆಯಾಗಿ, ಇಲ್ಲ ಆ ಒಂದು ಹಾಫ್ ಡೇ ಒಂದು ಕೆಲಸ ಮಾಡಿಬಿಟ್ಟು ಎಲ್ಲಿ ನಾಗರ ಒಂದು ಸ್ಥಳ ಇದೆಯೋ ಅಥವಾ ನಮ್ಮಲ್ಲಿ ಕೆಲವರು ಕುಟುಂಬದವರು ಕುಟುಂಬದ ಸ್ಥಳಕ್ಕೆ ಹೋಗಿ ಪೂಜೆ ಕೊಡುವಂಥದ್ದಿದೆ. ಆದರೆ ಇವಾಗೇನು, ಈಗ ಕೆಲವರು ಮದುವೆ ಆಗ್ತಾರೆ, ಕೆಲವರು ಓದಿಗೆ ಅಂತ ಬೇರೆ ಬೇರೆ ಊರಿಗೆ ಹೋಗ್ತಾರೆ. ಅಲ್ಲೆಲ್ಲ ನಾವು ಏನು ಮಾಡ್ತೇವೆ, ಆ ಹಬ್ಬಗಳನ್ನೇ ಮರ್ತೋಗ್ಬಿಟ್ಟಿದ್ದೇವೆ. ಏನು ನಮ್ಮ ಹಿಂದೂ ಸಂಪ್ರದಾಯ ಆಗಿರ್ಬೋದು ಅಥವಾ ಒಂದು ನಮ್ಮ ಆಚರಣೆಗೆ ಏನಿದೆ ಅಲ್ಲ, ಅದನ್ನೆಲ್ಲ ನಾವು ಮರಿತಾ ಇದ್ದೇವೆ. ಅದು ಎಲ್ಲೇ ಇರಲಿ, ನಾವು ಯಾವುದೇ ಊರಿನಲ್ಲಿರಲಿ, ಎಲ್ಲ ಊರಿನಲ್ಲಿಯೂ ಕೂಡ ನಾಗದೇವರ ಒಂದು ಗುಡಿ ಇದೆ, ಅಂದರೆ ಹುತ್ತ ಇದೆ. ನಾಗರ ಒಂದು ಪ ನಾಗರ ಪಂಚಮಿ ದಿನದಂದು ಆ ಹಬ್ಬವನ್ನು ಆಚರಿಸ್ತಾರೆ, ಪೂಜೆಯನ್ನು ಆಚರಿಸ್ತಾರೆ. ಆ ಒಂದು ಪೂಜೆಯಲ್ಲಿ ಕೂಡ ನಾವು ಪಾತ್ರರಾಗಿ ನಾಳಿನ ದಿನ ಆ ಒಂದು ನಾಗದೇವರ ಒಂದು ದೋಷ ಅಥವಾ ಅದರದ್ದೊಂದು ಫಲವನ್ನು ಪ್ರತಿಯೊಬ್ಬರು ತೆಗೆದುಕೊಳ್ಳೇಬೇಕು ಅನ್ನುವಂಥದ್ದು.
ನಾನು ಹೇಳ್ತೇನೆ. ಯಾಕೆ ಹೇಳಿದರೆ ನಾಗಪಂಚಮಿ ಅನ್ನುವಂಥದ್ದು ಕೆಲವರಿಗೆ ಮಕ್ಕಳಾಗಿರೋದಿಲ್ಲ, ಕೆಲವರಿಗೆ ಕನಸಿನಲ್ಲಿ ಹಾವು ಬರುವಂಥದ್ದು, ಚಿಕ್ಕ ಹಾವು, ದೊಡ್ಡ ಹಾವು, ಹಾವು ಹಿಂಬಾಲಿಸಿಕೊಂಡು ಬರುವಂಥದ್ದು, ಯಾವುದೇ ದೋಷ ಇರಲಿ ಆ ಪ್ರತಿಯೊಂದು ದೋಷಕ್ಕೂ ನಾಳಿನ ಅಂದರೆ ಶ್ರಾವಣ ಮಾಸದಲ್ಲಿ ಪಂಚಮಿಯ ದಿನ ಬರುವಂಥ ನಾಗಪಂಚಮಿಯ ದಿನ ಅದಂದು ನಾವೇನಾದರೂ ಬೇಡಿಕೊಂಡದ್ದಾದರೆ ಅಥವಾ ನಾವು ಏನಾದರೂ ಒಂದು ಹಾಲು ಹಾಲು ತೆಗೆದುಕೊಂಡು ಹೋಗುವಾಗ ನಾವು ಪ್ಯಾಕೆಟ್ ಹಾಲನ್ನು ಯಾವುದೇ ಕಾರಣಕ್ಕೂ ತೆಗೆದುಕೊಂಡು ಹೋಗಬಾರ್ದು. ಬಾಟಲ್ ಆಗಿರ್ಬೋದು, ಪ್ಯಾಕೆಟ್ ಹಾಲಾಗಿರ್ಬೋದು, ಕೆಲವೊಂದು ಜ್ಯೂಸ್ ಬಾಟ್ಲಲ್ಲಿ ಹಾಲು ಹಾಕಿಕೊಂಡು ಹೋಗೋದು, ಅದನ್ನು ಯಾವುದು ಕೂಡ ಮಾಡಿದರೆ ಕೂಡ ಅದಕ್ಕೆ ಫಲ ಸಿಗುವುದಿಲ್ಲ. ನಮ್ಮಲ್ಲಿ ದನದ ಅಂದರೆ ಹಸುವಿನ ಹಾಲು ಎಲ್ಲಿಯಾದರೂ ನಿಮಗೆ ಸಿಕ್ಕಿದ್ದಲ್ಲಿ ಅವತ್ತು ಯಾರಿಗಾದರೂ ಹೇಳಿದ್ದಾದರೆ, ನಿಮಗೆ ಹಸುವಿನ ಹಾಲು ಸಿಕ್ಕಿದ್ದಾದರೆ ನಾಗದೇವರಿಗೆ ಅರ್ಪಿಸಿ, ಅಂದರೆ ಅಭಿಷೇಕಕ್ಕೆ ಕೊಡಿ. ಅದೇ ರೀತಿ ನೀವು ಯಾವುದೇ ಪ್ಯಾಕೆಟ್ ಹಾಲು ಆಗ್ಬೋದು ಅನ್ನುವಂಥದ್ದಿದೆ, ಖಂಡಿತವಾಗ್ಲೂ ಪ್ಯಾಕೆಟ್ ಹಾಲನ್ನು ತೆಗೆದುಕೊಂಡು ಹೋಗಲಿಕ್ಕೆ ಹೋಗಬೇಡಿ. ಅದೇ ರೀತಿ ನೀವು ಎಳ್ನೀರನ್ನು ಕೊಟ್ಟದ್ದಾದರೆ ಅದು ಅದರ ಬದಲಿಗೆ ಅದು ಕೂಡ ಒಂದು ಪರಿಹಾರ ಆಗ್ತದಂತಲೇ ಹೇಳ್ಬೋದು. ಸೊ ನಾಳಿನ ಒಂದು ದಿನದಂದು ಪ್ರತಿಯೊಬ್ಬರು ಕೂಡ ಹಾಲಾದರೆ ಹಾಲು, ಇಲ್ಲ ಅಂತಂದರೆ ಶೃಂಗಾರ ಹೂ ಅಂತ ಬರುತ್ತೆ, ಅದು ಕೂಡ ದೇವರಿಗೆ, ನಾಗ ದೇವರಿಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಹಾಗೆ ನಾಗಪಂಚಮಿಯ ನ ಭಕ್ತಿಯಿಂದ ಕೇಳಿದರೂ ಕೂಡ ನಾಗನ ಒಂದು ಶಕ್ತಿಯ ಫಲ ದೊರೆಯುತ್ತದಂತೆ. ಕಾಲದೋ ಸರ್ಪದೋಷ ಇರ್ಬೋದು, ಪಿತೃದೋಷ ಇರ್ಬೋದು, ಬಡತನ, ಮೈಕಾಲುಗಳಲ್ಲಿ ಮೈಮೇಲೆಲ್ಲ ನೀರಿನ ಗುಳ್ಳೆ ಆಗುವಂಥದ್ದು, ಯಾವುದೇ ನಾಗದೋಷ ಇದ್ದರೂ ನಾಗಪಂಚಮಿ ದಿನದಂದು ಭಕ್ತಿಯಿಂದ, ಅದರಲ್ಲಿ ಕೂಡ ಮೈಲಿಗೆ ಆಗದಂತೆ ಶುದ್ಧ ಒಂದು ಮನಸ್ಸಿನಿಂದ ನಾಗನ ಸ್ಥಳದಲ್ಲಿ ಪೂಜೆ ಮ ಪೂಜೆಯಲ್ಲಿ ಪಾಲ್ಗೊಳ್ಳುವುದು. ಹಾಗೆಯೇ ಒಂದು ಅಭಿಷೇಕ, ಯಾವುದು ಅಭಿಷೇಕ ಮಾಡೋದ್ರಿಂದ ಎಷ್ಟೋ ದೋಷಗಳು ಪರಿಹಾರ ಅಂತಲೇ ಹೇಳ್ಬೋದು. ಯಾವ ದೇವರ ಪೂಜೆ ತಪ್ಪಿಸಿದ್ರೂ ಪರವಾಗಿಲ್ಲ, ಅದರಲ್ಲಿ ನಮ್ಮದು ಈ ನಾಗದೇವರ ಒಂದು ಪೂಜೆಯನ್ನು ತಪ್ಪಿಸಬಾರ್ದು ಅಂತ ಹೇಳ್ತಾರೆ. ಅದರಲ್ಲಿ ಕೂಡ ಮೊದಲು ಮೇನಾಗಿ ಬಂದು ಪ್ರತಿಯೊಬ್ಬರು ಪಾಲ್ಗೊಳ್ಳುವಂಥದ್ದು. ಇನ್ನು ಬೇರೆ ದೇವರದ್ದು ಪೂಜೆಗೆಲ್ಲ ಅಮ್ಮ ಹೋಗ್ಬೋದು, ಅಪ್ಪ ಹೋಗ್ಬೋದು, ಇಲ್ಲ ಹೆಂಡತಿ ಹೋಗದಿದ್ದರೆ ಗಂಡ ಹೋಗ್ಬೋದು, ಗಂಡ ಹೋಗದಿದ್ದರೆ ಹೆಂಡತಿ ಹೋಗ್ಬೋದು, ಆ ಥರ ಎಲ್ಲ ಇದೆ. ಇಲ್ಲ ನಮಗೆ ಈ ವಾರ ಆಗಲಿಲ್ಲ ನೆಕ್ಸ್ಟ್ ವಾರ ಹೋಗ್ಬೋದು, ಆಗ್ಬೋದು. ಆದರೆ ನಾಗಪಂಚಮಿ ದಿನದಂದು ಹಬ್ಬದ ದಿನ ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲಿ ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ದರೆ ಆ ಕುಟುಂಬದವರಷ್ಟು ಜನ ಆ ಒಂದು ಪೂಜೆಗೆ ಪಾಲ್ಗೊಳ್ಳಲೇಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಏನಾದರೂ ತಪ್ಪು ಇದ್ದರೆ, ಮಕ್ಕಳಾಗದೇ ಇದ್ದವರಿಗೆ, ಅಥವಾ ಯಾವುದೇ ಒಂದು ದೋಷವಿದ್ದಲ್ಲಿ, ಅಥವಾ ಮನೆಯಲ್ಲಿ ಏನಾದರೂ ಕುಟುಂಬದಲ್ಲಿ ಏನಾದರೂ ದೋಷ ಇದ್ದಲ್ಲಿ ಖಂಡಿತವಾಗ್ಲೂ ಪರಿಹಾರ ಸಿಗ್ತದಂತಲೇ ಹೇಳ್ಬೋದು. ಸೊ ಈ ನಾಗದೋಷಕ್ಕೆ ಪರಿಹಾರ ತುಂಬಾ ಕಷ್ಟಕರ ಅಲ್ವಾ? ಅಂಥ ಸಂದರ್ಭದಲ್ಲಿ ನೀವು ನಾಗದೇವರನ್ನು ಪೂಜಿಸಿದ್ದೇ ಆದಲ್ಲಿ, ಅಥವಾ ನಮ್ಮ ಶಿವ ಅಲ್ವಾ, ಹೌದು, ನಮ್ಮ ಭೂಮಂಡಲಕ್ಕೆ ನಮಗೆ ಮುಖ್ಯವಾಗಿ ಬೇಕಾದ ಶಿವ ಅಲ್ವಾ, ಶಿವ ಇರೋದ್ರಿಂದಲೇ ನಮ್ಮ ಭೂಮಂಡಲ ಇರೋದು. ಸೊ ಹಾಗಾಗಿ ನಮ್ಮ ಶಿವನನ್ನು ಒಂದು ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ನಾಳಿನ ದಿನ ನಾನು ಒಂದು ರಿಕ್ವೆಸ್ಟ್ ಮಾಡೋದು ಒಂದೇ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ನೀವು ನಿಸ್ ಬೇಜವಾಬ್ದಾರಿ ಮಾಡಲಿಕ್ಕೆ ಹೋಗಬೇಡಿ. ನಾವು ತುಂಬ ಓದಿದ್ದೇವೆ, ಇಲ್ಲ ದೇವ ದೇವರೆಲ್ಲ ಕಡೆಯಲ್ಲೂ ಇದ್ದಾನೆ, ನಮ್ಮ ಮನಸ್ಸಲ್ಲಿದ್ದಾನೆ, ಅವೆಲ್ಲ ಏನು ಇಟ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ನಾಗದೇವರ ಪೂಜೆಯನ್ನು ಭಕ್ತಿಯಿಂದ ಮಾಡಿ. ಅದರಲ್ಲಿ ಎಲ್ಲೆಲ್ಲೋ ಒಂದೊಂದು ದೇವಸ್ಥಾನಗಳಿರ್ತದೆ, ಅಲ್ಲಿ ಕೂಡ ಹೋಗಿ. ಹಾಗೆಯೇ ಹೆಣ್ಣು ಮಕ್ಕಳು ಪೀರಿಯಡ್ಸ್ ಆಗುವಂಥವ್ರು ಯಾರೇ ಆಗಲಿ ಅಂಥವರು ಕೂಡ ಒಂಬತ್ತು ದಿನ ಅಂದರೆ ಒಂಬತ್ತು ಸ್ನಾನ ಆದ ನಂತರವೇ ನಾವು ಈ ಥರ ದೇವಸ್ಥಾನಕ್ಕೆ, ನಾಗ ದೇವಸ್ಥಾನಕ್ಕೆ ಯಾವತ್ತೂ ಕೂಡ ಹೋಗಬೇಕು. ಅದರಲ್ಲಿ ಕೂಡ ನಾಗಪಂಚಮಿ ದಿನದಂದು ಕೂಡ ಒಂಬತ್ತು ದಿನ ಕಳೆದು ಒಂಬತ್ತು ದಿನದ ಸ್ನಾನ ಆದ ನಂತರ ಹೋಗಬೇಕು. ತಪ್ಪಿಯೂ ಕೂಡ ಯಾವುದೇ ಕಾರಣಕ್ಕೂ ನನಗೆ ಬ್ಲೀಡಿಂಗ್ ಇರಲಿಲ್ಲ, ಇವತ್ತು ತ್ರೀ ಡೇಸ್ಗೆ ಮುಗಿದಿದೆ ಹಾಗೇನು ಮಾತ್ರ ಹೇಳಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಆದ ಒಂದು ಶಾಪಕ್ಕೆ ಗುರಿ ಆಗ್ತೀರಾ, ಅದೊಂದು ನೋಡಿಕೊಳ್ಳಿ. ಹಾಗೆಯೇ ಈ ಒಂದು ಶ್ರಾವಣ ಮಾಸದ ದಿನ ನಾಗಪಂಚಮಿ ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಸಬ್ಸ್ಕ್ರೈಬ್ ಲೈಕನ್ನು ಮಾಡಿ.